ಇನ್ನೊಂದು ಸ್ವಲ್ಪ ಮಣ್ಣು ಹಾಕಬೇಕು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಗ್ರಾಮಕ್ಕೆ ನಮ್ಮ ಇಲವಾಲ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು ಮತ್ತು ನಮ್ಮ ತಂಡದ ಹಿರಿಯ ಸದಸ್ಯರಾದ ಅರುಣ್ ಅಣ್ಣವರು ಹಾಗೂ ಗಿರೀಶ್ ಅಣ್ಣವರು ಮತ್ತು ನಮ್ಮ ಗೋವಿಂದ ಸೋಮಣ್ಣವರು ಮತ್ತು ನಮ್ಮ ಗ್ರಾಮದ ಎಲ್ಲ ಯಜಮಾನರುಗಳು ಮತ್ತು ಮಹಿಳಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಎಲ್ಲ ಬಂದಿದ್ದಾರೆ. ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಬೇಸಿಗೆ ಟೈಮ್ನ ಒಂದು ಸ್ವಲ್ಪ ಏನಾದ್ರು ಮಳೆ ಇದಾದ ಒಂದು ಸ್ವಲ್ಪ ನೀರು ಹಾಕಿಸ್ಕೊಡಿ. ಇನ್ನೇನೆಲ್ಲ ಬೆಳ್ಕೊಂಡಿದೆ. ನಾವು ಕೂಡ ನಮ್ಮ ಗ್ರಾಮ ಪಂಚಾಯತಿ ಹೆಚ್ಚಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಅದಕ್ಕೆ ಗ್ರಾಮಸ್ಥರು ಕೂಡ ಕೈ ಜೋಡಿಸಿ, ಪ್ಲಾಸ್ಟಿಕ್ಕು ನೀವು ಕಸ ವಿಲೇವಾರಿ ಮಾಡುವಾಗ ಹಸಿ ಕಸ ಒಣ ಕಸ ಇದು ಮಾಡಿಕೊಟ್ರೆ ತುಂಬ ಪೌರಕಾರ್ಮಿಕರಿಗೆ ಒಂದು ಒಳ್ಳೆಯದಾಗುತ್ತೆ. ಅವ್ರನ್ನ ಬೆಂಬಲಿಸಿ ಮತ್ತು ಎಲ್ಲರೂ ಒಂದು ಪರಿಸರವನ್ನು ರಕ್ಷಿಸುವ ನಿಟ್ಟಿನಲ್ಲಿ ತಮ್ಮ ಹೊಲ, ಗದ್ದೆ, ಜಮೀನು, ಸಾರ್ವಜನಿಕ ಪ್ರದೇಶ ಎಲ್ಲೇ ಆಗಲಿ ಗಿಡ ಮರ ಬೆಳೆಸಿ. ನಾವು ಮುಂದಿನ ಪೀಳಿಗೆಗೆ ಗಿಡ ಹಣ ಆಸ್ತಿ ಇದ್ದರೆ ಸಾಕಾಗಲ್ಲ, ಒಳ್ಳೆ ಪರಿಸರನ ಉಳಿಸೋದು ಮಾತ್ರ ಒಂದು ಜೀವನಕ್ಕೆ ಅರ್ಥ ಇರುತ್ತೆ ಅಂತ ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ತಿಳಿಸ್ತಾ, ಮತ್ತು ಯಾವುದೇ ದೇವಾಲಯಕ್ಕೆ ಹೋದರೆ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಪ್ಲಾಸ್ಟಿಕ್ ರಹಿತ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡೋಗಿ ಮತ್ತು ಯಾವುದೇ ಒಂದು ದೇವಸ್ಥಾನಕ್ಕೆ ಪಾದಯಾತ್ರೆ ಹೋದರೂ ಕೂಡ ಪರಿಸರ ಸ್ನೇಹಿ ವಸ್ತುಗಳ ಮೂಲಕ ಪಾದಯಾತ್ರೆ ನಡೆಸಿ ಅಂತ ಹೇಳ್ತಾ ಎಲ್ರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೀನಿ.